Hi guys, welcome back to my channel. ನಾನು ನಿಮ್ಮ ನಿತ್ಯಂ. ಇವತ್ತು ನಾನು ಅಮ್ಮಂಗೆ ಒಂದಷ್ಟು ಶ್ಲೋಕದ ಮೀನಿಂಗ್ ಹೇಳ್ಕೊಟ್ಬಿಟ್ಟು ಇನ್ನೆರಡು ಶ್ಲೋಕ ಹೇಳ್ಕೊಡ್ತೀನಿ. ಫಸ್ಟ್ ಮೀನಿಂಗ್ ಹೇಳ್ಕೊಡ್ತೀನಿ. ನಾನು 4 ಶ್ಲೋಕದ ಮೀನಿಂಗ್ ಹೇಳ್ಕೊಟ್ಟಿದ್ದೆ. ಇವತ್ತು ನೋಡ್ತೀನಿ ಎಷ್ಟು ಮೀನಿಂಗ್ ಆಗುತ್ತೆ ಅಷ್ಟು ಮೀನಿಂಗ್ ಹೇಳ್ತೀನಿ. ಐದನೇ ಶ್ಲೋಕದಲ್ಲಿ ಇಲ್ಲಿ ಕೃಷ್ಣ ಹೇಳ್ತಿದ್ದಾರೆ, ಯಾರು ಕೃಷ್ಣನನ್ನ ಅವ್ಯಕ್ತ ಸ್ವರೂಪ ಅಂದರೆ ನಿರಾಕಾರದ ರೂಪದಲ್ಲಿ ಪ್ರೀತಿಸುತ್ತಾ ಮನಸ್ಸಿನಲ್ಲಿ ಪ್ರಗತಿ ತುಂಬ ಕ್ಲೇಶವಾಗಿರುತ್ತದೆ. ಆ ಶಿಸ್ತಿನಲ್ಲಿ ಮುಂದುವರಿಯುವುದು ದೇಹದಾರಿಗೆ ತುಂಬ ಕಷ್ಟ ಅಂತ ಇಲ್ಲಿ ಕೃಷ್ಣ ಹೇಳ್ತಿದ್ದಾರೆ. ಆರನೇ ಮತ್ತು ಏಳನೇ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನ್ ಹೇಳ್ತಿರೋದು, ಯಾರು ತಮ್ಮ ಎಲ್ಲ ಕರ್ಮಗಳನ್ನು ಕೃಷ್ಣನ್ಗೆ ಸಮರ್ಪಿಸ್ತಾರೆ, ಹಾಗೆ ನಿಶ್ಚಲ ಅಂದರೆ ಯಾವಾಗಲೂ ತನ್ನಲ್ಲಿ ಭಕ್ತಿಯನ್ನು ಇಟ್ಟು ಭಕ್ತಿ ಸೇವೆಯಲ್ಲಿ ಮುಳುಗಿರ್ತಾರೆ, ಮತ್ತು ಕೃಷ್ಣನನ್ನು ಯಾವಾಗಲೂ ಧ್ಯಾನಿಸುತ್ತಾ ಅವರಲ್ಲಿ ಮನಸ್ಸನ್ನು ಇಟ್ಟು ಪೂಜಿಸುವವರು ಹುಟ್ಟು ಸಾವು ಸಂಸಾರ ಸಾಗರದಿಂದ ಮುಕ್ತರಾಗುತ್ತಾರೆ ಅಂತ ಆರನೇ ಮತ್ತು ಏಳನೇ ಶ್ಲೋಕದಲ್ಲಿ ಒಟ್ಟಿಗೆ ಹೇಳಿದ್ದಾರೆ ಕೃಷ್ಣ.
ಈ ಶ್ಲೋಕ ನಂಗೆ ಚೆನ್ನಾಗಿ ಅರ್ಥ ಆಯ್ತು.
ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ. ನೆಕ್ಸ್ಟು ಏಳನೇ ಶ್ಲೋಕ. ಇಲ್ಲಿ ಕೃಷ್ಣ ಅರ್ಜುನನ್ಗೆ ಹೇಳ್ತಿದ್ದಾರೆ, ಕೃಷ್ಣನಲ್ಲಿ ನೀನು ನಿನ್ನ ಬುದ್ಧಿಯನ್ನು ತ್ಯಜಿಸು, ನಿನ್ನ ಮನಸ್ಸನ್ನು ಸಂಪೂರ್ಣವಾಗಿ ನನ್ನಲ್ಲಿ ತೊಡಗಿಸು, ನಿಸ್ಸಂದೇಹವಾಗಿ ನೀನು ಯಾವಾಗಲೂ ನನ್ನಲ್ಲಿ ವಾಸಿಸುವೆ ಅಂತ ಕೃಷ್ಣ ಅರ್ಜುನನಿಗೆ ಸಜೆಸ್ಟ್ ಮಾಡ್ತಿರೋದು ಈ ಶ್ಲೋಕದಲ್ಲಿ. ಇಲ್ಲಿ ಒಂಬತ್ತನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಿರೋದು, ನಿಶ್ಚಲವಾಗಿ ನನ್ನಲ್ಲಿ ಮನಸ್ಸನ್ನ ಇಟ್ಕೊಳ್ಳೋಕ್ಕೆ ಸಾಧ್ಯವಾದರೆ ನೀವು ಭಕ್ತಿಯೋಗ ಎಂಬ ಅಧ್ಯಾಯದಿಂದ ನನ್ನಲ್ಲಿ ಮನಸ್ಸನ್ನು ಇಡಲು ಪ್ರಯತ್ನಿಸಿ, ಭಕ್ತಿಯೋಗದ ಮೂಲಕ ನನ್ನನ್ನು ನೀವು ಗಳಿಸುತ್ತೀರಾ ಅಂತ ಒಂಬತ್ತನೇ ಶ್ಲೋಕದಲ್ಲಿ ಹೇಳುತ್ತಿದ್ದಾರೆ. 10ನೇ ಶ್ಲೋಕದಲ್ಲಿ ನೀವು ಭಕ್ತಿಯೋಗದ ರೀತಿಯಲ್ಲಿ ನನ್ನನ್ನು ಅಭ್ಯಾಸ ಮಾಡಲು ಸಾಧ್ಯವಾಗದಿದ್ದರೆ ನನಗಾಗಿ ಕೆಲಸ ಮಾಡಲು ಪ್ರಯತ್ನಿಸಿ. ಏನೇ ಕೆಲಸ ಮಾಡಿದ್ರೂ ಅದನ್ನು ಕೃಷ್ಣನಿಗೆ ತ್ಯಜಿಸಿ. ಹೇಗೆ ಅಂದರೆ ನಾವು ಯಾವಾಗಲೂ ಹೇಳ್ತೀವಲ್ಲ, ಶ್ರೀಕೃಷ್ಣ ಅರ್ಪಣ ಮಸ್ತು, ಆ ಥರ ನೀವೇನೇ ಕೆಲಸ ಮಾಡಿದ್ರು ಅದನ್ನು ಕೃಷ್ಣನಿಗೆ ಸಮರ್ಪಿಸಿ. ಏಕೆಂದರೆ ಕೃಷ್ಣ ಹೇಳ್ತಿರೋದು, ಯಾಕಂದರೆ ಕೃಷ್ಣನಿಗೆ ಕೆಲಸ ಮಾಡುವುದರಿಂದ ಎಲ್ಲ ಕೆಲಸವೂ ಸಂಪೂರ್ಣವಾಗುತ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ.
ಇಲ್ಲಿ 11ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಿದ್ದಾರೆ. ಮುಂಚೆ ಕೃಷ್ಣ 3 ಆಪ್ಷನ್ ಕೊಟ್ಟರು ನಮಗೆ. ನೀವು ನಿರಾಕಾರ ಸ್ವರೂಪದಲ್ಲಿ ನಮಗೆ ಪೂಜಿಸೋಕ್ಕಾಗದೇ ಇದ್ದರೆ ನೀವು ಭಕ್ತಿಯೋಗದಿಂದ ಪೂಜೆ ಮಾಡಿ, ಭಕ್ತಿಯೋಗದಿಂದ ಪೂಜೆ ಮಾಡೋಕ್ಕಾಗದೇ ಇದ್ದರೂ ನೀವು ನಿಮ್ಮ ಕೆಲಸಗಳನ್ನ ನನ್ನಲ್ಲಿ ತ್ಯಜಿಸಿ ಅಂತ ಹೇಳಿದ್ರು. ಈ 11ನೇ ಶ್ಲೋಕದಲ್ಲಿ 4ನೇ ಆಪ್ಷನ್ ಕೊಡ್ತಿದ್ದಾರೆ ಕೃಷ್ಣ ಅವರು. ನೀವು ಕೆಲಸ ಮಾಡೋದನ್ನು ನನಗೆ ತ್ಯಜಿಸದೇ ಇದ್ರೂ ಪರವಾಗಿಲ್ಲ, ನೀವು ಕರ್ಮ ಫಲವನ್ನು ತ್ಯಾಗ ಮಾಡಿ ಆತ್ಮಸ್ಥಿತಿನಾಗಲು ಪ್ರಯತ್ನಿಸಿ ಅಂತ ಇಲ್ಲಿ ಕೃಷ್ಣ ಹೇಳ್ತಿದ್ದಾರೆ. ಇದು 4ನೇ ಆಪ್ಷನ್ ಕೃಷ್ಣ ಕೊಟ್ಟಿರೋದು ನಮಗೆ. ಈ 4 ಆಪ್ಷನ್ನು ನಾವು ಪಾಲನೆ ಮಾಡೋಕ್ಕೆ ಟ್ರೈ ಮಾಡಬೇಕು. ಆಗ ನಾವು ಕೃಷ್ಣನಿಗೆ ತುಂಬ ಹತ್ತಿರ ಆಗಿ ಕೃಷ್ಣನಲ್ಲಿ ನಮಗೆ ಜಾಸ್ತಿ ಭಕ್ತಿ ಬರುತ್ತೆ. ನೋಡಿ, 12ನೇ ಶ್ಲೋಕದಲ್ಲಿ ಕೃಷ್ಣ ಎಷ್ಟು ದಯಾಳು ಕರುಣಾಮಯಿ ಅಂತ ಇಲ್ಲಿ ಗೊತ್ತಾಗುತ್ತೆ. 12ನೇ ಶ್ಲೋಕದಲ್ಲಿ ಈ 4 ಆಪ್ಷನ್ ಮಾಡೋಕ್ಕಾಗದಿದ್ರು ಪರವಾಗಿಲ್ಲ, ನೀವು 5ನೇ ಆಪ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಯಾರು ನಮಗೆ ಅಭ್ಯಾಸ ಇಷ್ಟು ಅಭ್ಯಾಸ ಹೇಳ್ಕೊಟ್ಟಿದ್ದಾರಲ್ಲ, ಇವೆಲ್ಲ ಮಾಡೋಕ್ಕಾಗದಿದ್ರು ನೀವು ಜ್ಞಾನ ಸಾಧನೆಯನ್ನು ಮಾಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಕೂಡ ಸಜೆಸ್ಟ್ ಮಾಡಿದ್ದಾರೆ, ಆದರೆ ಜ್ಞಾನಕ್ಕಿಂತ ನಾನು ಕಂಟಿನ್ಯೂಸ್ ಆಗಿ ಹೇಳಿದ್ದೆ, ಆದರೆ ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ರಾಯಪ್ಪನ ಫೋಟೋ ಹಾಕೊಂಡು ಹೇಳಿದೆ. ಧ್ಯಾನ ಹೆಚ್ಚು, ಧ್ಯಾನಕ್ಕಿಂತ ಕರ್ಮಫಲ ತ್ಯಾಗ ಮಹಾ ಹೆಚ್ಚು ಅಂತ ಇಲ್ಲಿ ಕೃಷ್ಣ ಅವರು ಹೇಳಿದ್ದಾರೆ. ಇವತ್ತದ್ರ ಮೀನಿಂಗ್ ಹೇಳಿದ್ದೀನಿ, ಸೊ ಶ್ಲೋಕನೂ ಹೇಳ್ಕೊಟ್ಬಿಡ್ತೀನಿ, 11, 12ನೇ ಶ್ಲೋಕ. ಅದಕ್ಕಿಂತ ಮುಂಚೆ ಫಸ್ಟಿಂದ 10 ಶ್ಲೋಕವರೆಗೂ ನಾನು ಅಮ್ಮ ಹೇಳ್ಕೊಂಡು ಬರ್ತೀವಿ. ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ.
ಯೇ
ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ
Abusadamente.
ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತಂ ಮೃತ್ಯುಸಂಸಾರಸಾಗರಾತ್.
ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಮಯ್ಯೇವ ಮನ ಆದಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಪ್ತುಂ ಧನಂಜಯ.
ಇದು ಇನ್ನೊಂದ್ಸಲ ನಂಗೆ ಹೇಳ್ಕೊಡೋ ಜೊತೆ ಹೇಳೋದಕ್ಕೆ ಬರಲ್ಲ.
ಅಭ್ಯಾಸೇಪ್ಯಸಮರ್ಥೋಸಿ.
ಅಭ್ಯಾಸೇ
ಅಭ್ಯಾಸೇಪ್ಯಸಮರ್ಥೋಸಿ.
ಅಭ್ಯಾಸೇಪ್ಯಸಮರ್ಥೋಸಿ.
ಮತ್ಕರ್ಮ ಪರಮೋ ಭವ.
ಮತ್ಕರ್ಮ ಪರಮೋ ಭವ.
ಮದರ್ಥಮಪಿ ಕರ್ಮಾಣಿ.
ಮದರ್ಥಮಪಿ ಕರ್ಮಾಣಿ.
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ಕೂರ್ಮನ್ ಸಿದ್ಧಿ ವ್ಯಾಪ್ಸಸಿ.
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ಕೂರ್ಮನ್ ಸಿದ್ಧಿ ಬಿಡಿಸಿ ಹೇಳ್ಕೊಡಿ.
ಕೂರ್ವನ್ ಸಿದ್ಧಿ ಮ ವಾಪ್ಯಸಿ.
ಕೂರ್ವನ್ ಸಿದ್ಧಿ ಮ ವಾಪ್ಸಸಿ. ಕೂರ್ವನ್ ಸಿದ್ಧಿ ಮ ವಾಪ್ಸಸಿ.
ಅಥೈತದಪ್ಯಸಕ್ತೋಸಿ.
ಇದು ಹೊಸ ಶ್ಲೋಕ.
ಹಾಂ, ಓಕೆ. ಈಗ 10 ಶ್ಲೋಕ ಹೇಳಾಯ್ತು. ನೆಕ್ಸ್ಟು 11 ಶ್ಲೋಕ, 12 ಶ್ಲೋಕ ಹೇಳ್ಕೊಡ್ತೀನಿ. ಇವ್ರಿಗೆ 10ನೇ ಶ್ಲೋಕ ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದಕ್ಕೆ ಹೇಳ್ಕೊಟ್ಟೆ. ಈಗ 11, 12ನೇ ಶ್ಲೋಕ ಹೇಳ್ಕೊಡ್ತೀನಿ. ಅಥೈತದಪ್ಯಸಕ್ತೋಸಿ.
ಅಥೈತ್ಯದ
ಅಥೈತದಪ್ಯಸಕ್ತೋಸಿ.
ಅಥೈತ್ಯದ್ಯಪ್ಯಸಕ್ತೋಸಿ.
ಕರ್ತೃಂ ಮದ್ಯೋಗ.
ಕರ್ತ್ಯುಂ ಮದ್ಯೋಗ.
ಮಾಶ್ರಿತಃ.
ಮಾಶ್ರಿತಃ.
ಸರ್ವಕರ್ಮಫಲತ್ಯಾಗಂ.
ಸರ್ವಕರ್ಮಫಲತ್ಯಾಗಂ.
ತತಃ ಕುರು ಯತಾತ್ಮವಾನ್.
ತತಃ ಕುರು ಯತಾತ್ಮವಾನ್.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್.
ಜ್ಞಾನಾಧ್ಯಾನಂ.
ಜ್ಞಾನಾಧ್ಯಾನಂ.
ವಿಶಿಷ್ಯತೆ.
ವಿಶಿಷ್ಯತೆ.
ಧ್ಯಾನಾತ್ ಕರ್ಮ.
ಧ್ಯಾನಾತ್ ಕರ್ಮ.
ಫಲತ್ಯಾಗಂ.
ಫಲತ್ಯಾಗಂ.
ತ್ಯಾಗಚ್ಛಾಂತಿ.
ತ್ಯಾಗಚ್ಛಾಂತಿ.
ರನಂತರಂ. ರನಂತರಂ.
ರನಂತರಂ. ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ 10th ಶ್ಲೋಕ ಇನ್ನೊಂದ್ಸಲ ಹೇಳ್ಕೊಟ್ಬಿಟ್ಟೆ ಜೊತೆ ಹೇಳೋಣ. ಅಭ್ಯಾಸೇಸ್ಯ ಸಮರ್ಥ
ಅಭ್ಯಾಸೇಪ್ಯ ಸ
ಅಭ್ಯಾಸೇಪ್ಯ ಸಮರ್ಥೋಸಿ.
ಮತ್ಕರ್ಮ ಪರಮೋ ಭವ.
ಮತ್ಕರ್ಮ ಪರಮೋ ಭವ.
ಮದರ್ಥಮಪಿ ಕರ್ಮಾಣಿ.
ಮದರ್ಥಮಪಿ ಕರ್ಮಾಣಿ.
ಕೂರ್ವನ್ ಸಿದ್ಧಿ.
ಕೂರ್ವನ್ ಸಿದ್ಧಿ.
ಮವಾಪ್ಸ್ಯಸಿ.
ಮವಾಪ್ಸಸಿ.
ಅಥೈತದಪ್ಯಸಕ್ತೋಸಿ.
ಅಥೈತದಪ್ಯಸಕ್ತೋಸಿ.
ಕರ್ತುಂ ಮದ್ಯೋಗಮಾಶ್ರಿತಃ.
ಕರ್ತುಂ ಮದ್ಯೋಗಮಾಶ್ರಿತಃ.
ಸರ್ವಕರ್ಮಫಲತ್ಯಾಗಂ.
ಸರ್ವಕರ್ಮಫಲತ್ಯಾಗಂ.
ತತಃ ಕುರು ಯತಾತ್ಮವಾನ್.
ತತಃ ಕುರು ಯತಾತ್ಮವಾನ್.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್.
ಜ್ಞಾನಾದ್ಧ್ಯಾನಂ ವಿಶಿಷ್ಯತೆ.
ಜ್ಞಾನಾದಾನಂ ವಿಶಿಷ್ಯತೆ.
ಜ್ಞಾನಾದ್ಧ್ಯಾನಂ ವಿಶಿಷ್ಯತೆ.
ಜ್ಞಾನಾದ್ಧ್ಯಾನಂ ವಿಶಿಷ್ಯತೆ.
ಧ್ಯಾನಾತ್ ಕರ್ಮಫಲತ್ಯಾಗಂ.
ಧ್ಯಾನಾತ್ ಕರ್ಮಫಲತ್ಯಾಗಂ.
ತ್ಯಾಗಚ್ಛಾಂತಿರನಂತರಂ.
ತ್ಯಾಗಚ್ಛಾಂತಿ
ತ್ಯಾಗಚ್ಛಾಂತಿ
ತ್ಯಾಗಚ್ಛಾಂತಿ ರನಂತರಂ.
ರನಂತರಂ.
ತುಂಬ ಸಂತೋಷ ಆಯಿತು ನನಗೆ. ನನ್ನ ಮಗಳು ಭಗವದ್ಗೀತೆ ಶ್ಲೋಕ ಹೇಳ್ಕೊಡ್ತಾಳೆ ಅಂತ ತುಂಬ ಅಂದ್ಕೊಂಡಿದ್ದೆ. ಆದರೆ ಅದರ ಅರ್ಥ ಕೂಡ ಇಷ್ಟು ಸ್ಪಷ್ಟವಾಗಿ ನನಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾಳೆ ಅಂತ ನಾನು ಭಾವಿಸಿರಲಿಲ್ಲ. ಯಾಕಂದರೆ ಈ ಇಂಗ್ಲೀಷ್ ಮೀಡಿಯಮ್ ಓದೋ ಮಕ್ಕಳಿಗೆ ಕನ್ನಡ ಅರ್ಥ ಆಗೋದು ತುಂಬ ಕಷ್ಟ. ಆದರೂ ಅವಳು ದೊಡ್ಡ ಭಗವದ್ಗೀತೆ ಬುಕ್ಸ್ ಎತ್ಕೊಂಡು ನನಗೆ ಆ ಅರ್ಥನ ಸ್ಪಷ್ಟ ಆಗೋ ಥರ, ನನಗೆ ಸ್ಪಷ್ಟವಾಗಿ ಅರ್ಥ ಆಗೋ ಹಾಗೆ ಹೇಳ್ಕೊಟ್ಲು. Thank you Nidhi. Sorry, thank you Nityam.
Welcome.
Rayappa, thank you so much.
Shrikrishna ಅರ್ಪಣಮಸ್ತು.